ಶಿವಮೊಗ್ಗದಲ್ಲಿ ಯುವನಿಧಿ ಪ್ರಚಾರಕ್ಕೆ ಕಾಂಗ್ರೆಸ್ನಿಂದ ಕಾಲೇಜು ತರಗತಿ ದುರ್ಬಳಕೆಯಾಗುತ್ತಿದೆ ಎಂದು ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷರಾದ ಎಸ್ ದತ್ತಾತ್ರಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಯುವನಿಧಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಹನ್ನೆರಡನೇ ತಾರೀಕು ಅಂತ ಹೇಳಿ ಈಗಾಗಲೇ ಭರ್ಜರಿಯಾಗಿ ಊರು ತುಂಬ ಫ್ಲೆಕ್ಸ್ ಹಾಕಿ ಎಲ್ಲ ಚಟುವಟಿಕೆಗಳು ಮಾಡ್ತಾರೆ. ಆದರೆ ಈ ಯುವನಿಧಿ ಕಾರ್ಯಕ್ರಮಕ್ಕೆ ಸರ್ಕಾರವನ್ನು ದುರ್ಬಳಕೆ ಮಾಡ್ತಾ ಇರೋದು ನಮ್ಮ ಕಣ್ಣಿಗೆ ಗಮನಕ್ಕೆ ಬರ್ತಾ ಇದೆ. ಇದರೊಳಗೆ ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಒಂದು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕ ಯೋಗೀಶ್ ಅಕ್ರಮವಾಗಿ ಎಲ್ಲ ಕಾಲೇಜುಗಳಿಗೆ ಹೋಗಿ, ಕ್ಲಾಸ್ ರೂಮ್ಗೆ ಹೋಗಿ, ಕ್ಲಾಸ್ ರೂಮಿನಲ್ಲಿ ಕಾಂಗ್ರೆಸ್ ಪರವಾಗಿ ಪಾಠ ಮಾಡಿ ಯುವನಿಧಿಗೆ ಬರಬೇಕು ಅಂತ ಕರೀತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಈ ರೀತಿಯ ಅಕ್ರಮ ಪ್ರವೇಶ, ಯಾವುದೇ ಸಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ ಇಲ್ದಲೇ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಎಲ್ಲಿ ಮಾಡಬೇಕು? ನಾವು ಎಲ್ಲ ಹಿಂದೆ ಮಾಡಿದೀವಿ, ಕಾಲೇಜಿನ ಹೊರಗಡೆ ಕಾಂಪೌಂಡ್ ಹೊರಗಡೆಗೆ ಗೇಟ್ ಹತ್ರ ನಿಂತ್ಕೊಂಡು ಸಹಿ ಸಂಗ್ರಹ ಈ ಥರ ಮಾಡಿದ್ವಿ. ಆದರೆ ನೇರ ನೇರ ಕಾಲೇಜಲ್ಲಿ ಹೋಗಿ ಎಲ್ಲಿ ಶಿಕ್ಷಕರು ಪಾಠ ಮಾಡಬೇಕೋ ಆ ಜಾಗದಲ್ಲಿ ಕೂತ್ಬಿಟ್ಟು ಇವರು ಕಾಂಗ್ರೆಸ್ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಒಂದು, ಯಾರಿಗೆ ಮಾಡಬೇಕು? ಇಲ್ಲಿ ಬರ್ತಕ್ಕಂಥವ್ರು ಯಾರು ಗ್ರಾಜ್ಯುಯೇಟ್ ಆಗಿ ಆರು ತಿಂಗಳಾಗಿದೆಯೋ, ಯಾರು ಮೊನ್ನೆ ಇಪ್ಪತ್ತ್ ಮೂರನೇದಕ್ಕೆ ಮುಗಿದಿದೆಯೋ ಅಂಥವ್ರನ್ನ ಕರೀತಕ್ಕಂಥ ಒಂದು ಸಮಾವೇಶ. ಅಲ್ಲಿ ಹೋಗಿ ಹೋಗಿ ಪಿ ಯು ಸಿ ಹುಡುಗರಿಗೆ, first year P U C ಅವರಿಗೆ, ಸೆಕೆಂಡ್ ಇಯರ್ ಪಿ ಯು ಸಿ ಹೋಗಿ ಪಾಠ ಮಾಡಿ ಅವ್ರಿಗೆ ಕರ್ಕೊಂಬರುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ, ದಿಕ್ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ರೀತಿ ಅಕ್ರಮ ಪ್ರವೇಶ ಕಾಂಗ್ರೆಸ್ನವರು ಮಾಡ್ತಿರೋದನ್ನ ತಕ್ಷಣ ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸ್ತೇನೆ. ನಂಬರ್ ಟೂ, ಕಾಲೇಜುಗಳಿಂದ ಜನನ್ನ ಕರ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಇವರು ಮೌಖಿಕವಾಗಿ ಆರ್ಡರ್ ಕೊಡ್ತಾ ಇದ್ದಾರೆ. ಪಾಪ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರುಗಳು ಕೂಡ ತುಂಬಾ ಸಮಸ್ಯೆಯಲ್ಲಿದ್ದಾರೆ. ಸರ್, ನಾವು ಕರ್ಕೊಂಡು ಹೋದ್ರೆ ರಿಸ್ಕ್ ಆದ್ರೆ ಏನು, ನಮಗೊಂದು ಅಫಿಷಿಯಲ್ ಆಗಿ ಲೆಟರ್ ಕೊಡಿ, ದಾಖಲೆ ಕೊಡಿ, ಸರ್ಕ್ಯುಲರ್ ಕೊಡಿ ಅಂತ ಕೇಳಿದ್ರೆ ಇದುವರೆಗೂ ಯಾರಿಗೂ ಸರ್ಕ್ಯುಲರ್ ಕೊಟ್ಟಿಲ್ಲ. ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ನಾವು ಬಸ್ ಕಳಿಸ್ತೀವಿ, ನೀವು ಕಳಿಸ್ಬೇಕು ಅಂತ. ಪಾಪ ಪ್ರಿನ್ಸಿಪಾಲ್ಗಳು, ಸರ್ ನಾವು ಕಳಿಸ್ಬಿಟ್ಟು ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿ ಇನ್ನೇನಾದ್ರೆ ನಾನು ರೆಸ್ಪಾನ್ಸಿಬಿಲಿಟಿ ಆಗ್ತೀನಿ, ನಂಗೊಂದು ಸರ್ಕ್ಯುಲರ್ ಕೊಡಿ ಅಂದ್ರೆ ಆ ಸರ್ಕ್ಯುಲರ್ ಇಲ್ಲ, ಅದೆಲ್ಲ ಇಲ್ಲ ಅಂತೇಳಿ ಮೌಖಿಕವಾಗಿ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ಒಂದು ಕಾಂಗ್ರೆಸ್ನವರು ಈ ರೀತಿಯ ಸರ್ಕಾರದ ವೇದಿಕೆಯನ್ನು ದುರ್ಬಳಕೆ ಮಾಡೋದನ್ನ ನಿಲ್ಲಿಸಬೇಕು. ವಿಶೇಷವಾಗಿ ಯೋಗೀಶ್ ಅವರು ಶಿವಮೊಗ್ಗ ಜಿಲ್ಲೆ ಎಲ್ಲ ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ಬಿಟ್ಟು ಕಾಂಗ್ರೆಸ್ಸಿನ ವಿಚಾರವನ್ನು ತೋರಿಸುವಂತ ಕೆಲಸ ಮಾಡ್ತಾರೆ, ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಏನು ದುರ್ಬಳಕೆ ಆಗ್ತಾ ಇದೆ ನಿಲ್ಲಿಸಿ ಮಾಡಲಿ. ಸರ್ಕಾರದ ಡೈರೆಕ್ಟರೇಟ್ ಆಫ್ ಕಾಲೇಜಿಗೆ ಎಜುಕೇಶನ್ನಲ್ಲಿ ಶಿಕ್ಷಕರಿದ್ದಾರೆ, ಅವ್ರ ಮೂಲಕ ಏನ್ ಬೇಕಾದ್ರೂ ಮಾಡಲಿ. ಆದರೆ ಸರ್ಕಾರೇತರ ಕಾಂಗ್ರೆಸ್ನವ್ರನ್ನ ಶಾಲಾ ಕಾಲೇಜುಗಳು ಪ್ಲಾಟ್ಫಾರ್ಮ್ ಅಲ್ಲಿ ಬಿಟ್ಟು ಮಾಡ ಅವ್ರು ಪ್ರಚಾರ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸ್ತೇನೆ. ಮತ್ತು ಈ ರೀತಿ ಅಕ್ರಮ ಪ್ರವೇಶ ಮಾಡಿದಂಥವ್ರ ಮೇಲೆ D D P I, J D P ಅವರು ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.